ನೋಡಿ, ಇವು ನಮ್ಮ ಹೊಲ್ದಾನ ಹೆಸರುಕಾಯಿ, ಪೂರ್ತಿ ಹಸಿ ಹೆಸರುಕಾಯಿ ಹರ್ಕೊಂಬಂದಿದ್ದಾರೆ. ಇವಾಗ ಇದನ್ನ ಸೋಸಿ ವಡ ಮಾಡೋಣ ಅಂತ ಹೇಳಿ ಇದನ್ನ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಒಂದೊಂದೇ ತೊಗೊಂಡು ನಿಮ್ಗೆ ಗೊತ್ತಿರುತ್ತೆ ಇದು ಮೋಸ್ಟ್ಲಿ. ಈ ಥರ ತೊಗೊಂಡು ಈ ಥರ ಸೋಸ್ ಸುಲ್ದು ಈ ಥರ ಹಾಕಾತೀವಿ. ಇದೆಲ್ಲ ಆದಮೇಲೆ ಸ್ವಲ್ಪ ನೀರು ಹಾಕಿ ಇದು ಮಾಡಬೇಕು. ಇವಾಗ ಸೋಸೋದು ತೊಗೊಂಬ ಓಪನ್ ಮಾಡಿಕೊಂಡು ನೋಡಿ ಈ ಥರ ತೆಗಿತಾ ಇದ್ದೀನಿ. ಆಲೆ ಹಾಳಿ ಒಳಗೆ ಕಟ್ಟಿಟ್ಟಿದ್ದಕ್ಕೆ ಆಲೆ ಮೊಳಕೆ ಬಂದಿದ್ದಾವೆ ಒಂದೊಂದು. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದ್ದಾವೆ. ಅದು ಕೆಲವೊಂದು ಹುಳ ಇರ್ತಾವೆ, ಸ್ವಲ್ಪ ನೋಡಿ ಓಪನ್ ಮಾಡ್ಕೊಂಡು ಹಾಕೋಬೇಕು. ಹುಳ ಇದ್ರೆ ತೆಗೆದಿಟ್ಕೊಂಡು ಹಾಕೋಬೇಕು. ಈ ಥರ ಸೇಮ್ ತಗೋ ತೆಗೆದು ಇಟ್ಕೋತಾ ಇದ್ದೀನಿ. ಇಷ್ಟು ತೆಗೆದ್ಮೇಲೆ ಮತ್ತೆ ಒಮ್ಮೆ ತೋರಿಸ್ತೀನಿ ನಾನು ನಿಮಗೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬಟನ್ ಬರುತ್ತಲ್ಲ, ಅದು ಒತ್ತಿ. ಯಾಕಂದರೆ ನಾನು ಯಾವುದೇ ವಿಡಿಯೋ ಅಪ್ಡೇಟ್ ಮಾಡಿದರೂ ನಿಮಗೆ ಮೊದಲೇ ನೋಟಿಫಿಕೇಶನ್ ಬರೋದ್ರಿಂದ ನೀವು ಮೊದಲೇ ನೋಡ್ಬೋದು. ಈ ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ಸ್ ಒಂದು ಮಾಡಿ ಬಿಡಬೇಡಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಈ ಥರ ಹೆಸರು ಕಾಳು ತೊಳೆದ್ರೆ ತಗ ಸುಲಿದಿಟ್ಕೊಂಡಿದ್ದೀನಲ್ಲ, ಇದನ್ನು ಒಂದು ಐದು ನಿಮಿಷ ನೀರಲ್ಲಿ ಹಾಕಿಡಿ. ಯಾಕಂದರೆ ಕೆಲವೊಂದು ಹುಳ ಇದ್ದು ಸೋಸ್ಕೊಂಡಿರ್ತೀವಲ್ಲ, ಗೊತ್ತಾಗೋದೇನ, ಅದು ನೀರಲ್ಲಿ ಹಾಕಿಟ್ರೆ ಮೇಲ್ಗಡೆ ಬಂದುಬಿಡುತ್ತೆ. ಅವ್ನು ತೆಗೆದು ತೆಗೆದು ಮತ್ತೆ ಇದು ಮಾ ತೊಳ್ಕೊಂಡಾದ್ಮೇಲೆ ಮತ್ತೆ ಹಾಕೋಬೋದು. ಹಾಗಾಗಿ ನೀರಲ್ಲಿ ಇಟ್ಟಿದ್ದೆ. ಒಂದು ಐದು ನಿಮಿಷ ಇಟ್ಕೊಂಡು ತೆಗೆದ್ಮೇಲೆ ಅದು ಎರಡು ಎರಡು ಸರಿ ಅಥವಾ ಮೂರು ಸರಿ ತೊಳ್ಕೊಂಡ್ಮೇಲೆ ಹುಳ ಅದು ಇದ್ವು ಅಂದರೆ ಹೋಗ್ಬಿಡ್ತೈತಿ. ಇದಾದಮೇಲೆ ಇವಾಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ನೋಡಿ. ಪೂರ್ತಿ ಸ್ವಲ್ಪನೂ ನೀರು ಇರಬಾರ್ದು, ಆ ಥರ ನೀರು ಬಸ್ತು ಅದನ್ನು ಮಿಕ್ಸಿಗೆ ಹಾಕೋಬೇಕು. ನೀರಿತ್ತಂದರೆ ಸ್ವಲ್ಪ ಜಾಸ್ತಿ ಅಳಕಾಗೋದ್ರಿಂದ ಮತ್ತೆ ಅದನ್ನು ಹಿಂಡ್ಕೋಬೇಕಾಗುತ್ತೆ. ಆಮೇಲೆ ಇಲ್ಲಾಂದರೆ ಜಾಸ್ತಿ ಎಣ್ಣೆ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಜಾ ನೀರೆಲ್ಲ ಬಸ್ಕೋಬೇಕು. ನೋಡಿ, ಇದಕ್ಕೆ ಒಂದು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿ, ಖಾರ ತಿನ್ನೋದ್ರ ಮೇಲೆ ಡಿಪೆಂಡ್. ಹಾಗಾಗಿ ಒಂದು ಹತ್ತರಿಂದ ಹನ ಹನ್ನೆರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಹಸಿ ಮೆಣಸಿನ್ಕಾಯಿ. ಅದ್ರ ಜೊತೆಗೆ ಜೀರಿಗೆ, ಆಮೇಲೆ ಸಣ್ಣ ಕಾಳು ಸ್ವಲ್ಪ ಉಜ್ಜಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ಅದ್ರ ಜೊತೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಇಂಚಿನಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ ನಾನು. ಇದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಆಮೇಲೆ ಕರಿಬೇವು ಹಾಕೊಂಡ್ರೆ ಆಯ್ತು ಅಂದರೆ ಪೂರ್ತಿ ಸಣ್ಣ ಆಗುತ್ತೆ. ಸೊ ಸ್ವಲ್ಪ ಎಳಿ ಎಳಿ ಇರಲಿ ಅಂತ ಹೇಳಿ ಒಂದು ಸಾ ಒಂದು ಸಾರಿ ಮಿಕ್ಸಿ ಹಾಕ್ಕೊಂಡೆ. ನೋಡಿ, ಈ ಥರ ಬಂದಿದೆ. ಇವಾಗ ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಆಮೇಲೆ ಕೊತ್ತಂಬರಿ ಇದ್ದರೆ ಕೊತ್ತಂಬರಿ, ನನ್ನ ಕಡೆ ಕೊತ್ತಂಬರಿ ಇಲ್ಲ ಅಂತ ಹೇಳಿ ನಾನು ಹಾಕೊಂಡಿರಲಿಲ್ಲ. ಕೊತ್ತಂಬರಿ ನಿಮ್ಮ ಕಡೆ ಇತ್ತು ಅಂದರೆ, ಯಾಕಂದರೆ ಕೊತ್ತಂಬರಿ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಬರುತ್ತಲ್ಲ, ಹಾಗಾಗಿ ಕೊತ್ತಂಬರಿ ಇದ್ದರೆ ಹಾಕೊಂಬಿಡಿ. ನೋಡಿ, ಈ ಥರ ಹಾಕೊಂಡಿದ್ದೀನಿ. ಇವಾಗ ಆಗ್ಲೇ ಆಲ್ರೆಡಿ ನಾನು ಮಿಕ್ಸಿ ಹಾಕೋವಾಗನೇ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಹಾಗಾಗಿ ಮತ್ತೆ ಬೇರೆ ಬೌಲಿಗೆ ತಗೊಳ್ಳೋದೇನು ಅಂತ ಹೇಳಿ ಮಿಕ್ಸಿ ಜಾರಿಂದನೇ ತೆಗೆದು ಅದಕ್ಕೆ ಹಾಕಿದ್ರೆ ಆಯಿತು ಅಂತ ಹೇಳಿ ಡೈರೆಕ್ಟ್ ಮಿಕ್ಸಿ ಜಾ ಎಣ್ಣೆ ಕಾಯಕ್ಕೆ ಇಟ್ಟಿದ್ನಲ್ಲ, ಮಿಕ್ಸಿ ಜಾರಿಂದ ತೊಗೊಂಡು ತೊಗೊಂಡು ನೋಡಿ ಈ ಥರ ಅಂಗೈಯಲ್ಲಿ ಸ್ವಲ್ಪ ನೀರು ಹಚ್ಕೋಬೇಕು. ನೀರು ಹಚ್ಕೊಂಡು ಅಂಗೈಯಲ್ಲಿ ಹಾಕ್ಕೊಂಡು ಸ್ವಲ್ಪ ತಟ್ಟಿ ವಡ ಬಿಟ್ವಿ ಅಂದ್ರೆ ನೋಡಿ ಈ ಥರ ಬಿಡ್ತಾ ಇದ್ದೀನಿ ನಾನು. ಆಲ್ರೆಡಿ ಎಣ್ಣೆ ಎಲ್ಲ ಕಾದಿದೆ. ಈ ಥರ ತಟ್ಟಿ ತಟ್ಟಿ ಈ ಥರ ಬಿಡಬೇಕು. ಯಾಕಂದರೆ ಕೈಗೆ ಅದು ಹಸಿ ಇರೋದ್ರಿಂದ ಕೈ ಕೈಯಿಂದ ಬಿಡೋದಿಲ್ಲ. ನೀವು ಕೆಲವು ಇಲ್ಲಾಂದರೆ ಸಣ್ಣದು ಪ್ಲಾಸ್ಟಿಕ್ ಕವರ್ ಸಹ ಕೂಡ ಯೂಸ್ ಮಾಡ್ಬೋದು. ಪ್ಲಾಸ್ಟಿಕ್ ಕವರ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಇದು ನೀರು ಹಚ್ಕೊಂಡು ಈ ಥರ ಮಾಡಿಕೊಂಡು ಹಾಕೋಬೋದು. ನಮಗೆ ನಿಮಗೆ ನೀಟಾಗಿ ಬರುತ್ತೆ, ಕೈಲಿ ಬೇಡ ಅಂತ ಹೇಳಿದರೆ. ನೋಡಿ, ಈ ಥರ ಬಂದಿದೆ ನೋಡಿ. ಇವಾಗ ಇದನ್ನೇ ವಾಪಸ್ ಹೊಳಿಸಿ ಹಾಕೋತಾ ಇದ್ದೀನಿ ನಾನು. ಒಂದು ಸ್ವಲ್ಪ ಬೇಯ್ತಂದರೆ, ಯಾಕಂದರೆ ಹಸಿದಲ್ಲ ಜಲ್ದಿ ಬೇ ಬೇಯೋಂಗಿಲ್ಲ, ಆಮೇಲೆ ಹಸಿ ಹಸಿ ಹಾಗೆ ಉಳಿಯುತ್ತೆ. ಒಂದು ಸ್ವಲ್ಪ ಎರಡು ಸರಿ ಹೊಳಿಸಿ ಹಾಕಿದ್ವಿ ಅಂದರೆ ನೀಟಾಗಿ ಆಗುತ್ತೆ ಅಂತ ಹೇಳಿ ಗೋಲ್ಡನ್ ಬ್ರೌನ್ ಬರಲಿ ನಾನು ಹಾಗೆ ಕರಿಬೇಕು ಇವನ್ನ. ನಾನು ಲೋ ಫ್ಲೇಮಲ್ಲಿ ಇಟ್ಟೆ ಕರಿತಾ ಇದ್ದೆ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ. ನೋಡಿ, ಇವಾಗ ಒಂದು ಒಂದು ಕಡೆಯಿಂದ ಬಂದಿದೆ ನೋಡಿ.
ಇದು ಮಳೆ ಮಳೆ ಟೈಮ್ನಲ್ಲಿ ಅಂತೂ ಥಂಡಿ ಜಾಸ್ತಿ ಇರುವಾಗ ಭಾಳ ಸಾಯಂಕಾಲ ಟೈಮ್ ಮಾಡ್ಕೊಂಡು ಮಾಡ್ಕೊಂಡು ತಿನ್ನಲಿಕ್ಕೆ ತುಂಬ ಟೇಸ್ಟ್ ಅನಿಸುತ್ತೆ. ಅದಾದಮೇಲೆ ಇವಾಗ ಹಸಿ ಹೆಸರುಕಾಯಿ ಸೀಸನ್ ಅಲ್ವಾ, ಈಗ ಹಸಿ ಹೆಸರುಕಾಯಿ ಸಿಗೋದು ಇವಾಗ ಟ್ರೆಂಡು, ಇವಾಗ ಇದೇ ಸೀಸನಲ್ಲಿ ಬರೋದು. ಹಾಗಾಗಿ ಹೆಸರುಕಾಯಿ ಜಾಸ್ತಿ ಪದೇ ಪದೇ ಮಾಡ್ಕೊಂಡು ತಿನ್ಬೋದು. ಇದ್ರ ಪಲ್ಯ ಈ ಥರ ವಡಾ ತುಂಬಲಿಕ್ಕೆ ತುಂಬ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಅನಿಸುತ್ತೆ. ಯಾಕಂದರೆ ಎಲ್ಲ ಒಣ ಇದ್ದಿದ್ದೆಲ್ಲ ನೆನೆ ಹಾಕಿ ಮಾಡ್ತಿರ್ತೀವಿ, ಇದು ಸ್ಪೆಷಲ್ ಅನಿಸುತ್ತೆ. ಹಾಗಾಗಿ ನೀವೊಂದು ಸಾರಿ ಈಗ ಟೈಮ್ ಸೀಸನ್ ಅಲ್ಲ, ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೋಡಿ ಆಲ್ರೆಡಿ ನನ್ನ ಮಕ್ಕಳು ಬಿಸಿದಿನ್ನೂ ಆಗಲೇ ಕೇಳ್ತಾ ಇದ್ರು, ಆಗಲೇ ಹಾಕಿಕೊಟ್ಟಿದ್ದೆ ನಾನು ಅವರಿಗೆ. ತಿಂತಿಲ್ಲ ಮಾರೈತಿ ಅಣ್ಣ, ಆ ಉಪ್ಪು ಕೊಡಪ್ಪ, ತಂಗಿ ಕೊಡು.
ತಿನ್ನಿಸ್.
ಏ ಶುಭಿ ಹೆಂಗೆ ತಮ್ಮ? ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ಎಷ್ಟು ಮೃದುವಾಗಿದೆ ನೋಡಿ. ಹಿಂಗೆ ಒತ್ತಿದ್ರೆ ಎಷ್ಟು ಸ್ಮೂತಾಗಿರುತ್ತದೆ ನೋಡಿ. ಓಪನ್ ಮಾಡ್ತಾ ಇದ್ದೀನಿ ನಾನು, ನೋಡಿ ಎಷ್ಟು ಮೆತ್ತಗೆ ಇದೆ ನೋಡಿ. ಈ ಥರ ನೀವು ಒಂದು ಸಾರಿ ಟ್ರೈ ಮಾಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇ ಮರಿಬೇಡಿ. ನೀವು ಮಾಡ್ಕೊಂಡು ತಿಂದಾದಮೇಲೆ ನನಗೆ ಕಮೆಂಟ್ಸ್ ಮಾಡಿ. Thank you.